ಮಹಾಜನಗಳಲ್ಲಿ ವಿನಂತಿ, JAM Pictures ಸಂಸ್ಥೆಯವರು ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗವನ್ನು ಕುರಿತು ಕಗ್ಗದ ಅಭಿಯಾನ ಎನ್ನುವ ಒಂದು ಹೆಸರಿನಲ್ಲಿ ನಾಡಿನಾದ್ಯಂತ ಬಲ್ಲ ತಜ್ಞರಿಂದ ಕಗ್ಗದ ಪದ್ಯಗಳನ್ನು ಓದಿಸಿ ಅದರ ವ್ಯಾಖ್ಯಾನವನ್ನು ಮಾಡಿಸುವುದರ ಮೂಲಕ ಕಗ್ಗವನ್ನು Karnataka ದ ಜನತೆಗೆ ತಲುಪಿಸುವ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಡಿ.ವಿ. ಗುಂಡಪ್ಪನವರು ಧೀಮಂತ ದಿಗ್ಗಜ, ರಾಜ್ಯದ, ದೇಶದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಒಂದು ದೊಡ್ಡ ಹೆಸರನ್ನು ಮಾಡಿ ಹಿಂದೆ ಸರಿದವರು. ಅವರಿಗೆ ಬೂಟಾಟಿಕೆ, ಅಬ್ಬರ, ಆಡಂಬರ, ಸದ್ದುಗದ್ದಲ ಇವುಗಳಲ್ಲಿ ನಂಬಿಕೆ ಇರಲಿಲ್ಲ. ವನಸುಮದೊಲೆನ್ನ ಜೀವನವು ಎನ್ನುವ ಹಾಗೆ ಕಾಡಿನಲ್ಲಿರುವ ಹೂವಿನ ಹಾಗೆ ಎಲ್ಲಿಯೋ ಬದುಕಿ ಬಾಳಿ ಆ ಹೂವು ತನ್ನ ಪರಿಮಳವನ್ನು ಇಹಕ್ಕೆ ಬಿಟ್ಟ ಹಾಗೆ ಇವರು ತಮ್ಮ ಅಪಾರ ಸಾಧನೆಗಳನ್ನು ಬಿಟ್ಟು ಹೋದವರು. ಇವರಿಗೆ ಪದ್ಯಗಳನ್ನು ಬರೆಯುವುದಕ್ಕೆ ಆಸಕ್ತಿ ಹುಟ್ಟಿದ ಒಂದು ಅಪೂರ್ವ ಪ್ರಸಂಗವಿದೆ. ಇವರು ಬಾಲಕನಾಗಿದ್ದಾಗ ಬಹಳ ತುಂಟ. ಇವರ ತುಂಟಾಟವನ್ನು ತಾಳಲಾರದೆ ಅವರ ಅಜ್ಜಿ ಹೀಗೆ ಹೇಳುತ್ತಿದ್ದರಂತೆ: ಗುಂಡಂ ಭಂಡಂ ತಿಂಡಿಕಿ ದಂಡಂ ಚಾಂಡಾಲ ಮುಂಡೆ ಗಂಡಂ ಎಂದು ಹೇಳುತ್ತಿದ್ದರಂತೆ. ಆಗ ಈ ಪುಟ್ಟ ಬಾಲಕನ ಮನಸ್ಸಿಗೆ ಆ ಪ್ರಾಸದ ಸಾಲುಗಳು ಪ್ರಭಾವವನ್ನು ಬೀರಿ ತಾನೂ ಸಹ ಮುಂದೆ ತನ್ನ ಅಜ್ಜಿಯ ಹಾಗೆ ಒಬ್ಬ ಕವಿಯಾಗಬೇಕು ಎನ್ನುವ ಭಾವನೆ ಬಂತಂತೆ. ಇದು ಅವರ ಒಟ್ಟು ಸಾಹಿತ್ಯಕ್ಕೆ ಪ್ರೇರಣೆ. ಇವರು ಪ್ರಶಸ್ತಿಗಳ ಬಗ್ಗೆ ಆಸೆಯನ್ನು ಇಟ್ಟುಕೊಂಡವರಲ್ಲ, ಪ್ರಶಸ್ತಿಗಳು ಇವರನ್ನು ಹುಡುಕಿಕೊಂಡು ಬಂದುವು. ಇಷ್ಟು ಮಾತ್ರ ನಾನು DVG ಅವರ ಬಗ್ಗೆ ಸದ್ಯಕ್ಕೆ ಹೇಳಬಲ್ಲೆ. ಕನ್ನಡದಲ್ಲಿ ನನಗೆ ಶಿವರಾಮ್ ಕಾರಂತ, DVG ಮತ್ತು ಬೇಂದ್ರೆ ಹಾಗೂ ಗೋಪಾಲಕೃಷ್ಣ ಅಡಿಗ ನನ್ನ ನೆಚ್ಚಿನ ಲೇಖಕರು.
ಸಾಮಾನ್ಯವಾಗಿ DVG ಎಂದಾಗ ಅವರ ಎಲ್ಲ ಕೃತಿಗಳಲ್ಲಿ ಮಂಕುತಿಮ್ಮನ ಕಗ್ಗ ಮಾತ್ರ ಮುಂದೆ ಬಂದು ನಿಲ್ಲುತ್ತದೆ. ಇದು ಕೂಡ ಒಂದು ರೀತಿಯಲ್ಲಿ ಸಂಕುಚಿತವಾದದ್ದೇ. ಅವರ ಇನ್ನೂ ಹಲವಾರು ಕೃತಿಗಳು ಕೂಡ ಮಂಕುತಿಮ್ಮನ ಕಗ್ಗಕ್ಕಿಂತ ಕಿಂಚಿತ್ತೂ ಕಡಿಮೆಯಲ್ಲ. ಆದರೆ ಕನ್ನಡಿಗರ ಮನೋ ಪ್ರಪಂಚದಲ್ಲಿ ಮಂಕುತಿಮ್ಮನ ಕಗ್ಗ ಒಂದು ಶಾಶ್ವತವಾದ ಸ್ಥಾನವನ್ನು ಪಡೆದು ಎಲ್ಲ ವ್ಯಕ್ತಿಗಳು, ಸಾಹಿತಿಗಳು, ರಾಜಕಾರಣಿಗಳು, ವ್ಯಾಪಾರಿಗಳು, ಸಾಮಾನ್ಯ ಜನ, ಪ್ರಯಾಣಿಕರು, ಈ ಎಲ್ಲ ವರ್ಗದ ಜನರು ದಿನನಿತ್ಯದ ಮಾತುಕತೆಗಳಲ್ಲಿ ಸಾಮಿತಿಗಳನ್ನು ಕೊಡುವ ಹಾಗೆ ಮಂಕುತಿಮ್ಮನ ಕಗ್ಗದ ಪದ್ಯಗಳನ್ನು ಉದಾಹರಣೆಯಾಗಿ ಕೊಡುತ್ತಿರುತ್ತಾರೆ. ಹೀಗಾಗಿ ಮಂಕುತಿಮ್ಮನ ಕಗ್ಗ ಒಂದು ದೃಷ್ಟಿಯಿಂದ ಪ್ರತಿದಿನದ ಸಾಮಿತಿಯ ರೀತಿಯೊಳಗೆ ಜನಮನದೊಳಗೆ ಹಾಸುಹೊಕ್ಕಾಗಿ ಹೋಗಿದೆ. ಇವತ್ತು ನಾನು 2 ಅಥವಾ 3 ಅಥವಾ 4 ಕಗ್ಗದ ಪದ್ಯಗಳನ್ನು ಕುರಿತು ಅದರ ಅರ್ಥವನ್ನು ಹೇಳಲು ಪ್ರಯತ್ನಿಸುತ್ತೇನೆ. ನಾನು ಹೇಳಿದಷ್ಟೇ ಇದರ ಅರ್ಥ ಎಂದೇನಲ್ಲ. ಕಗ್ಗವು ಹಲವಾರು ಸಂದರ್ಭದಲ್ಲಿ ಒಂದೇ ಪದ್ಯ ಬೇರೆ ಬೇರೆ ರೀತಿಯ ಅರ್ಥವನ್ನು ಹೊಳೆಯಿಸುವುದು ಉಂಟು. ಅದೇ ಕವಿತೆಯ ಶಕ್ತಿ. ಮೊದಲನೆಯದಾಗಿ, ಇಂದು ಸಮಾಜದಲ್ಲಿ ಕಿಕ್ಕಿರಿದು ತುಂಬಿರುವ ಸಮಾರಂಭಗಳಲ್ಲಿ, ವೈಯಕ್ತಿಕ ಮನೆಗಳಲ್ಲಿ, ಗುಂಪುಗಳಲ್ಲಿ ಒಂದು ಪಿಡುಗಾಗಿ ಕಾಣಿಸುತ್ತಿರುವ ಜಾತಿ ವೈಷಮ್ಯವನ್ನು ಕುರಿತು ಅವರು ಕಗ್ಗದಲ್ಲಿ ಒಂದು ಪದ್ಯವನ್ನು ಈ ರೀತಿ ಹೇಳಿದ್ದಾರೆ. ಒಂದೇ ಗಗನವ ಕಾಣುತ್ತಾ, ಒಂದೇ ನೆಲವನ್ನು ತುಳಿಯುತ್ತಾ, ಒಂದೇ ಧಾನ್ಯವನ್ನುಣ್ಣುತ್ತಾ, ಒಂದೇ ನೀರ್ಗುಡಿದು, ಒಂದೇ ಗಾಳಿಯನುಸಿರುವ ನರಜಾತಿಯೊಳಗೆ ಎಂತು ಬಂದುದೀ ವೈಷಮ್ಯ ಮಂಕುತಿಮ್ಮ. ಮಂಕುತಿಮ್ಮ ಎಂಬುದು ಇಲ್ಲಿ ಅವರ ಅಂಕಿತ. ಇಲ್ಲಿ ಬಹಳ ಸರಳವಾಗಿ ಜಾತಿ ವೈಷಮ್ಯ ಹೇಗೆ ಬಂತು ಎಂಬುದನ್ನು DVGಯವರು ನಿರೂಪಿಸಿದ್ದಾರೆ.
ಇಡೀ ಪ್ರಕೃತಿ, ಗಗನ, ನೆಲ, ಧಾನ್ಯ, ನೀರು, ಗಾಳಿ ಮುಂತಾದ ಮೂಲ ವಸ್ತುಗಳು ಎಲ್ಲ ಜನರಿಗೂ ಒಂದೇ. ಎಲ್ಲ ಜನರು ಈ ಮೂಲ ವಸ್ತುವನ್ನು ಅನುಭವಿಸುತ್ತಾ ಇರುವಾಗ ಈ ಜಾತಿಯ ವೈಷಮ್ಯ ಎಲ್ಲಿಂದ ಬಂತು ಎಂಬ ಒಂದು ಸೋಜಿಗವನ್ನು ಡಿವಿಜಿಯವರು ಈ ಪದ್ಯದಲ್ಲಿ ವ್ಯಕ್ತಪಡಿಸಿದ್ದಾರೆ.